Hi hello, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಸೌಖ್ಯತೆ. ಯಾನಿನಿ ಸಂಡೇ ಕಾಂಡೆಡ್ದು ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಚಾಕ್ ಚಪಾತಿ ರೆಡಿ ಮಂತೊಂದುಲ್ಲೆ. ಇನಿ ಒಂತೆ ಬೇಗನೆ ಲಕ್ಕದೆ. ಇನಿ ಚಪಾತಿ ಮಲ್ಪೆರೆ ಇತ್ತಿನೆಡ್ದಾತ್ರ ಮಸ್ತ್ ಪೊರ್ತಾಪುಂಡು. ಅಂಚ ಇನಿ ಬೇಗನೆ ಲಕ್ಕದ್ ಚಪಾತಿ ಪೂರ ಲಾಟದ್ ಬೇಗ ಬೇಗ ದೀಕ ಪಂದ್ ಲಾಟೊಂದುಲ್ಲೆ. ಯಾನ್ ಲಾಟ್ನಾಗ ಎನ್ನ ಮಗಲ್ ಚಪಾತಿ ಯಾನ್ ಕೈಪೆ ಪಂದ್ ಉಂತುದಾಲ್. ಒಂಜಿ ನಾಲ್ ಚಪಾತಿ ಕೈತಲ್. ಆಂಡ ಅವು ಆನಗನೆ ಎನ್ನ ಮಗೆ ಲಕ್ಕಿಯೆ. ಎಂಕುಲು ಆಯೆ ಲಕ್ಕೊಡು ದುಂಬು ಪೂರ ರೆಡಿ ಆವೊಡುಂದು ಎನ್ನಿನಿ. ಆಂಡ ಆಯೆ ಬೇಗನೆ ಲಕ್ಕದ್ ಬುಡಿಯೆ. ಆಯನ ಅಂಚೆನೆ ಒರ ಒರ ಬೇಗನೆ ಲಕ್ಕುವೆ. ಎಂಕುಲು ಬೋಡು ಪನ್ನಗ ಆಯೆ ಲಕ್ಕುಜೆ. ಇನಿ ಅಂಚ ಬೇಗನೆ ಲಕ್ಕಿಯೆ. ಅಂಚಾದ್ ಅವು ಫ್ಲಾಪ್ ಆಂಡ್, ಅಲೆ ಕೈಪೆರೆ ಆಯಿಜಿ. ಅಂಚ ಅಡೆಗೆ ಗ್ಯಾಸ್ ಆಫ್ ಮಂತುದು ಅಲೆನ್ ಆಯನೊಟ್ಟಿಗೆ ಒಂಚೂರು ಜಾಲಡ್ ಗೊಬ್ಬುಲ ಪಂದ್ ಕಡಪುಡಿ. ದಾಯೆ ಪಂಡ ಇಜ್ಜಿಂಡ ಆಯೆ ಉಲಾಯಿ ಇತ್ತೆಡ ಎಂಕಲ್ನ ಕೆಲಸ ಆಪುಜಿ. ಐಕೋಸ್ಕರ ಬೊಕ ಪಿದಯಿ ಜಾಲ್ ಕಡಪುಂಡ ಆಯೆ ಒಂಚೂರು ಗೊಬ್ಬೊಂದುಪ್ಪುವೆ. ಅಂಚ ಯಾನ್ ಲಾಟುದು ಪೂರ ದೀಯೆ. ಎನ್ನ ಲಾಟುದು ಪೂರ ಆನಗ ಅಂಬೇರ್ ಬೊಕ್ಕ ಯಾನ್ ಕೈಪೆ ಪಂಡೇರ್. ಅಂಚ ಒಂಜಿ ಚಪಾತಿ ಅಲೆಗ್ ಎನ್ನ ಮಗಲೆಗ್ ಲಾಟೆರೆ ಮಸ್ತ್ ಇಷ್ಟ. ಅಂಚ ಎಂಕ್ ಒಂಜಿ ದೀಲೆ ಅಮ್ಮ, ಯಾನ್ ಲಾಟುವೆ ಪಂದ್ ಪಂದಿತ್ತಲ್. ಅಂಚ ಯಾನ್ ಒಂಜಿ ದೀದಿತ್ತೆ. ಅಂಚ ಅವೇನ್ ಆಲ್ ಲಾಟೊಂದುಲ್ಲಾಲ್. ಅಂಚ ಚಪಾತಿನ್ ಪೂರ ಬೇರ್ ಕೈಪೆರೆ ಸ್ಟಾರ್ಟ್ ಮಂತೆರ್. ಎಂಕ್ ಕುಂಟಿತ್ತುಂಡು ಅರ್ದೆರೆ ಮಸ್ತ್. ಅಂಚ ಯಾನ್ ಪಂಡೆ, ಈರ್ ಕೈತರ್ಡ ಯಾನ್ ಕುಂಟರ್ದುವೆ ಅಂದ್. ದಾಯೆ ಪಂಡ ಎಂಕ್ಲೆ ಇನಿ ಬೇಗನೆ ಎಂಕ್ಲೆಗ್ ಬರೋಡಾತೆ. ದಾಯೆ ಪಂಡ ಬಾಲೆಗ್ ಇನಿ ಗೋಕುಲೋತ್ಸವ ಉಂಡು. ಅಂಚಾದ್ 8:30ಕ್ ಉಪ್ಪೊಡುಂದು ಪಂತೆರ್. ಗಣಪ ದೇವಸ್ಥಾನದಲ್ಪರ್ದ್ ಮೆರವಣಿಗೆ ಉಂಡು. ಎನ್ಮರೆಕ್ ಅಲ್ಪ ರೆಡಿ ಆದ್ ಬತ್ತುದು ಉಂತೊಡುಂದು ಪಂತೆರ್. ಅಂಚ ಎಂಕ್ ರಿಟರ್ನ್ ಅಲೆನ್ ಒರ ಬುಡ್ದು ರಿಟರ್ನ್ ಬತ್ತುಂಡ ಕುಡ ರಡ್ಡ್ ರಡ್ಡ್ ಕೆಲಸ ಆಪುಂಡು. ಮೇರೆ ಕುಡೊರ ಬಾಲೆನ್ ಅಲೆನ್ ಬುಡ್ದು ಬರೊಡು, ಕುಡೊರ ಎಂಕ್ಲೆನ್ ಲೆತ್ತೊಂದು ಬರೊಡು. ಐಕ್ ಬೊಡ್ಚಿ, ಬೇಗ ಬೇಗನೆ ಬೇಲೆನ್ ಪೂರ ಮಲ್ತುಂಡ ಒಟ್ಟಿಗೆನೆ ಪೋಲೆ ಅತ್ತ ಪಂದ್ ಯಾನ್ ಇನಿ ಅಂಚ ಮಲ್ತಿನಿ. ಅಂಚ ಶೇರ್ಡ್ ಬೇಲೆ ಮಲ್ತುಂಡ ಬೇಗ ಬೇಗ ಆಪುಂಡು ಬೇಲೆ. ಅಂಚಾದ್ ಚಪಾತಿ ಯಾನ್ ಲಾಟುದು ಕೊರಿಯೆ, ಬೇರೆ ಕೈತೇರ್. ಅಂಚಾದ್ ಒಂಚೂರು ಬೇಗ ಬೇಗನೆ ಆಂಡ್. ಚಪಾತಿದ ಕೆಲಸ ರಾಮಾಯಣ. ಐಕೋಸ್ಕರ ಯಾನ್ ಮಲ್ಪುನೇ ಕಮ್ಮಿ. ಮಸ್ತ್ ಪೊರ್ತಾಪುಂಡು ಪಂದ್ ಯಾನ್ ಮಲ್ಪೆರ್ನೆ ಪೋಪುಜಿ. ಆಂಡ ಜೋಕ್ಲೆಗ್ ಬಾಲೆ ಎನ್ನ ಮಗಲೆಗ್ ಇಷ್ಟ ಚಪಾತಿ ಪಂಡ ಮಸ್ತ್ ಇಷ್ಟ. ಮಸ್ತ್ ಸಮಯಲ ಆಂಡ್ ಯಾನ್ ಮಲ್ಪಂದೆ. ಅಂಚಾದ್ ಒಂಜಿ ಮಲ್ಪುಗ ಸಂಡೆ ಆಂಡ ಒಂಚೂರು ಆಂಡಲ ಮಲ್ಲೆಜಿ ಟೈಮ್ ಉಪ್ಪುಂಡು, ಬಾಕಿ ದಿನ ಆತ್ಲ ಟೈಮ್ ಉಪ್ಪುಜಿ. ಅಂಚಾದ್ ಇನಿ ಎಂಕುಲು ಚಪಾತಿ ಮಲ್ತಿನಿ. ಖುಷಿಡ್ ತಿಂದಲ್ ಎನ್ನ ಮಗಲ್. ಮಗೆಲ ತಿಂದೆ. ಆಯಗ್ ಮಾತ್ರ ಆತ ಐತ ಟೇಸ್ಟ್ ಪೂರ ಇತ್ತೆ ಆತ್ ಗೊತ್ತಾಪುಜಿ. ಒಂತೆ ಗಟ್ಟಿದ ವಸ್ತು ಪೂರ ಕಮ್ಮಿ ಆಯಗ್ ಕೊರ್ಪಿನಿ. ಚಪಾತಿ ಮಸ್ತ್ ಸಾಫ್ಟ್ ಆದ್ ಬೈದುಂಡು.
ಅವು ನಮ್ಮ ದುಮಿನಾನಿಯೇ ಅಂಟು ಮಲ್ತ ದೀಯಡ ಲಾಯ್ಕ್ ಆಪುಂಡು. ಅಪಗ ಅಪಗನೆ ಅಂಟು ಮಲ್ತ್ ಮಲ್ತಾಡ ಅವು ಆತ್ ಲಾಯ್ಕ್ ಬರ್ಪುಜಿ ಚಪಾತಿ. ಉಂದು ದುಮಿನಾನಿಯೇ ಬೇರೆ ಅಂಟು ಮಲ್ತ್ ದೀದಿತ್ತೆರ್. ಅಂಚಾದ್ ಲಾಯ್ಕ್ ಬೈದುಂಡು, ಸಾಫ್ಟ್ ಆತುಂಡು ಶೋಕು. ಅವು ಎಂಕ್ ಲಾಟುನಾನೆ ಗೊತ್ತಾಂಡ್. ಲಾಟುನಗ ನಂಕ್ ಸಾಫ್ಟ್ ಆದ್ ಇತ್ತುಂಡ ಚಪಾತಿಲ ಆತೇ ಸಾಫ್ಟ್ ಆದ್ ಬರ್ಪುಂಡು. ಅಂಚ ಯಾನ್ ಚಾ ಪೂರ ಪರ್ದ್ ಕುಂಟಾರ್ದೆರೆ ಇತ್ತುಂಡು ಎಂಕ್. ಅಂಚ ಕುಂಟಾರ್ದೆರೆಗ್ ಪಿದಾಡಿಯೆ. ಈ ಮೆಟ್ ಬಾಲೆಡ ಪಂಡೆ ಈ ಪಿದಾಡಂದ್. ಅಂಚ ಅಲ್ ನೆಟೆರ್ದೆ ಡ್ರೆಸ್ ಪೂರ ಮಂತುದು ಪಿದಾಡ್ದೆ ಪೋಂಡ ಬೊಕ್ಕ ರಗಳೆ ಇಜ್ಜಿ, ಮೇರ್ ಅಲ್ಪರ್ದೆ ಕೊಂದು ಬುಡೋಲಿ. ಇಜ್ಜಿಂಡ ಕುಡೋರ ಅಂಗಡಿಗ್ ಪೋದು ಯಾನ್ ಅವ್ಲು ಪಿದಾಡುವೆ ಪನ್ಪಲ್, ಅಪ ಕುಡ ಲೇಟ್ ಆಪುಂಡು. ಐಕ್ ಬೊರ್ಚಿ ಪಂದ್ ಯಾನ್ ಮುಲ್ಪನೆ ಪಿದಾಡ್ಲ, ಅಂಗಿ ಪೂರ ಪಾಡ್ದ್ ಕುಲ್ಲು, ಯಾನ್ ಕುಂಟರ್ದ್ ಬರ್ಪೆ, ಬೊಕ್ಕ ಯಾನ್ ತರೆ ಕಟ್ಟಿಯೆಡ ಆಂಡ್ ಪಂದ್ ಅಂಚ ಪಿದಾಡ್ಪಯ. ಅಂಚ ಎಂಕುಲು ಪಿದಾಡಿಯ ಶಾಪುಗ್ ರೆಡಿ ಆದ್ ಉಂತುದ. ಎಂಕ್ ಈ ಡ್ರೆಸ್ ತೂನಗ ಒಂಥರ ಖುಷಿ ಆಪಿನಿ. ಪಂಡ ಒಂಜಿ ಜೋಕುಲು ಇಂಚ ಮೆರವಣಿಗೆಡ್ ಒಂಜೇ ಲೆಕ ಡ್ರೆಸ್ ಪೂರ ಪಾಡೊಂದು ಪೋನಗ ತೂನಗ ಒಂಥರ ನಂಕೆ ಒಂಥರ ಖುಷಿ ಆಪುಂಡು. ಅಂಚ ಎಂಕುಲು ಶಾಪುಗು ಬತ್ತ. ಎನನ್ ಶಾಪುಗು ಬುಡ್ದು ಮೇರ್ ಬಾಲೆನ್ ಬುಡಿಯೆರೆ ಅಂದ್ ಪೋಯೆರ್. ಯಾನ್ ಅವೇ ಅರ್ತದ್ ಪೂರ ಬೊಲ್ಪು ಪೂರ ದೀಯೆ. ದೀದ್ ನನ ಬಾಲೆನ್ ಜೆಪ್ಪಾವೊಡಾತೆ. ಯಾನ್ ಬಾಲೆದ ಗೋಕುಲೋತ್ಸವದವುಲು ಎಂಚಿನ ಪೂರ ಆಂಡಂದ್ ನಿಕ್ಲೆಗ್ ಒಂಜಿ ಎಲ್ಯ ವೀಡಿಯೋನು ನಿಕಲ್ನೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಬಲ್ಲೆ ನಮ ತೂದು ಬರ್ಕ.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ.
ಲಾಸ್ಯ. ತರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೈ ದೇಶಭಕ್ತಿಯನ್ನು, ತಪ್ತ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು, ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸ ಬನ್ನಿ, ತಾಯಿಗೆ ತೊಡಿಸ ಬನ್ನಿ. ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ತುಯ್ಯರತ್ತೆ ಫ್ರೆಂಡ್ಸ್, ಎಂಚ ಆತಂಡು ಶೋಕ್ ಆತಂಡತೆ ತೂನಗನೇ ಖುಷಿ ಆಪುಂಡು ಜೋಕ್ಲೇನ್. ಅಂಚ ಎಂಕಿನಿ ಒಂಜಿ ಗೊಂಡೆ ಪಾಡ್ರೆ ಇತ್ತಂಡ ಸಾರಿ. ಅಂಚ ಕಾಂಡೆ ಬಾಲೆನ್ ಜೆಪ್ಪಾದ್ ಕುಲ್ದೆ ಯಾನ್. ಆಂಡ ಎಂಕ್ ಬಯ್ಯ ಮುಟಾಂಡ್ ಮಾತ್ರ ಎನ್ನ ಬಾಲೆ ಅಂಚ ನಾಲರೆತ್ತ ಪೊರ್ತುಗು ರಿಟರ್ನ್ ಬರಿಯರೆಗ್. ಬಟ್ ಆತ್ನೆಟಲ ಎನ್ನ ಒಂಜಿ ಗೊಂಡೆ ಫಿನಿಶ್ ಆತುಜಿ. ದಾಯೆ ಪಂಡ ಗೊಂಡೆ ಪಾಡುನ ಮಸ್ತ್ ಪೊರ್ತಾಪುಂಡು ಎಂಕ್. ಪಂಡ ನಮ ಡೈಲಿ ಮಲ್ಪುನ ಕೆಲಸ ಫಾಸ್ಟ್ ಆಪುಂಡು ನಂಕ್. ಎಂಕ್ ಸ್ಟಿಚಿಂಗ್ ಪೂರ ಒಂತೆ ಫಾಸ್ಟ್ ಆಪುಂಡು. ಆಂಡ ಗೊಂಡೆ ಒಂಚೂರು ಎಂಕ್ ಒಂತೆ ನಿಧಾನ. ದಾಯೆ ಪಂಡ ಅವು ಐಕ್ ಮಸ್ತ್ ಟೈಮ್ ತಾಗುಂಡು ಐತ ನೂಲು ದೆಪ್ಪೆರೆ ಪಂದ್. ಅಂಚಾದ್ ಯಾನ್ ಪಾಡುನು ಕಮ್ಮಿ ಗೊಂಡೆ. ಆಂಡ ಇನಿ ಒಂಜಿ ಎಮರ್ಜೆನ್ಸಿ ಇತ್ತಂಡ ಅಂಚಾದ್ ಯಾನೆ ಪಾಡೆರೆ ಕುಲಿನಿ. ಅಂಚ ಬಯ್ಯ ಆತುಂಡು ಬಾಲೆ ಬನ್ನೆ ಮುಟ ಎಂಕ್ ಅವು ಗೊಂಡೆದನೇ ಕೆಲಸ ಆತುಂಡು. ಎನ್ನ ಮಗೆ ಬೇಗ ಲಕ್ಕೀನಿ ಜಿನ್ನಾಂಡ ಒಂತೆ ಜೆಪ್ಪುವೆ ಆಯೆ ಜೆತ್ತೆಡ ಒಂತೆ ಬೇಲೆ ಆಪುಂಡು. ಆಂಡ ಇನಿ ಒಂತೆ ಬೇಗನೆ ಲಕ್ಕದೆ 12 12:30 ಆನಗನೆ ಲಕ್ಕದಾತುಂಡು ಆಯೆ. ಯಾನ್ ಈ ನೆಕ್ ಕುಲ್ನಗನೆ 11 ಗಂಟೆ ಕರಿದ್ಂಡ್ ಆಯನ್ ಜೆಪ್ಪಾದ್.
ಬೊಕ್ಕ ಒಂಜಿ ಗಂಟೆಡ್ ದಾದ ಕೆಲಸ ಆಪುಂಡತೆ. ಅಂಚ 12 ಪದ್ರಡರನ ಲಕ್ಕುದೆ. ಐಡ್ದ್ ಬೊಕ್ಕ ಆಯಗ್ ಒಣಸ್ ಕೊರ್ದು ಎಂಕಲ್ನ ಪೂರ ಒಣಸಾದ್ ಅಂಚ ರಿಟರ್ನ್ ಯಾನ್ ಕುಲ್ಲುದಾನಗನೆ ಪೊರ್ತಾಂಡ್. ಬೊಕ್ಕ ಆಯೆ ಲಕ್ಕಿ ಬೊಕ್ಕ ಅಂತೂ ಆಯೆ ಅಂಚಿ ಇಂಚಿ ಅಂಚಿ ಇಂಚಿ ಅಂಚಿ ಇಂಚಿ ಪೋವೊಂದುಪ್ಪುವೆ, ಗಡಿ ಗಡಿ ಲಕ್ಕೊಡಾಪುಂಡು, ಆಯನ್ ತೂವೊಂದೆಪ್ಪೊಡಾಪುಂಡು. ಅಂಚಾದ್ ಈ ಗೊಂಡೆದ ಕೆಲಸ ಎಂಕ್ ಫಿನಿಶ್ ಮನ್ಪೆರೆಗ್ ಎಂಕ್ ಸಾಕಾಂಡ್. ಪಂಡ ಫಿನಿಶ್ ಮಲ್ಪೊಡೇಂದ್ ಕುಲ್ದಿನಿ ಯಾನ್. ಬಯ್ಯಾನಗ ಎಂಚಾಂಡಲ ಮಂತುದು ಫಿನಿಶ್ ಮನ್ಪೊಡು, ನನ ಎಲ್ಲೆಗ್ ದೀಯೆಡ ಆವಂದ್ ಪಂದ್. ಅಂಚ ಎಂಚಾಂಡಲ ಮಂತ್ ಫಿನಿಶ್ ಮಲ್ತೆ. ಅವೇ ಬಾಲೆ ಬನ್ನಗ 4:30 ಗಂಟೆ ಕರಿದುಂಡು. ಆತ್ ಪೊರ್ತಾನಗ ಅವು ಫಿನಿಶ್ ಆಂಡ್. ಎಂಚಲ ಆಲ್ಲ ಒಂಚೂರು ಹೆಲ್ಪ್ ಮಂತಲ ಎಂಕ್ ಲಾಸ್ಟ್ ಫಿನಿಶಿಂಗ್ ಒಂಚೂರು. ಅಂಚ ರೆಡಿ ಆತುಂಡು ತೂಲೆ ಫ್ರೆಂಡ್ಸ್, ಎಂಚ ಆತುಂಡು ಯಾನೆ ಪಾಡ್ನ ಗೊಂಡೆ ನಿಕ್ಲೆ ತೋಜ್ಪಾವೊಂದುಲ್ಲೆ. ಅಲ್ಪರ್ದ್ ಗೊಂಡೆ ಪೂರ ಆಯ್ನೆ ಎಂಕುಲು ಇಲ್ಲಾಗ ಪಿದಡಿಯ. ಇಲ್ಲಾಗ ಪೋನಾಗ ಕಜಿಪುದ ಒಂಜಿ ಉಂಡೆ ಆತೆ, ದಾದ ಕೊನೊಪಿನಿ ದಾದ ಕೊನೊಪಿನಿ ಇಂದ್. ಅಂಚ ಇನಿ ಎಂಕುಲು ಬೆರಕೆದ ಒಂತೆ ಮೀನ್ ಪತೊಂದು ಬತ್ತ. ಮೀನ್ ಫ್ರೈಕ್ ಪಂದ್ ಪತೊಂದು ಬತ್ತೀನಿ. ಬೆರಕೆದ ಪಂಡ ಮುಳ್ಳುದ ದಾಲ ಇತ್ತುಜ ಐಟ್, ಜೋಕ್ಲೆ ಕೊರ್ಪುನಂಚಿಂತನೆ ಇತ್ತುಂಡು. ಯಾನಿನಿ ಡಾಲ್ ಮಂತುದು, ಡಾಲ್ ಪಂಡ ನಮ್ಮ ತೋವೆ ಅಂದ್ ಪನ್ಪ, ತೊಗರ್ಸಲಾಯ್ದ ಸಾರು. ಅಂಚ ಅವೇನ್ ಮಲ್ತದು ಮೀನ್ ಫ್ರೈ ಮಲ್ಪುಗ ಪಂದ್. ಏಪಲ ನಮ್ಮ ಕಜಿಪು ಸುಕ್ಕ ಉಂದು ಪೂರ ತಿನ್ಪ, ಈ ಸಾರು ಉಂದು ಪೂರ ಕಮ್ಮಿ. ಐಕ್ ಇನಿ ಅಂಚ ಮಲ್ಪುಗ, ಎನ್ನ ಮಗಲೆಗ್ ಇಷ್ಟ, ಅಂಚ ಮಲ್ಪುಗ ಪಂದ್ ಅಂಚ ಇನಿ ಡಾಲ್ ಮಲ್ಪೆರೆಗ್ ರೆಡಿ ಮಲ್ತಿತ್ತೆ. ಯಾನ್ ಡಾಲ್ಗ್ ಈತ್ ಐಟಮ್ ಪಾಡುವೆ: ಶುಂಠಿ, ಕಾಯಿ ಮುಂಚಿ, ಮಂಜಲ್ ಮೇಯ್ನ್, ಬೊಕ್ಕ ನೀರುಳ್ಳಿ, ಟೊಮೆಟೊ, ಬೇಡ್ ಸೊಪ್ಪು, ಬೊಕ್ಕ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಉಂದು ಕಂಪಲ್ಸರಿ ಪಾಡೊಡೆ. ಯಾನ್ ಫಸ್ಟೇ ತೊಗರ್ಸಲಾಯಿನ್ ಒಂಚೂರು ಉಪ್ಪುಲ ಮಂಜಲ್ಲ ಪಾಡ್ದ್ ಕುಕ್ಕರ್ಡ್ ಬೇಯ್ಪಾದ್ ದೀತೆ. ಐಡ್ದ್ ಬೊಕ್ಕ ಯಾನ್ ಒಗ್ಗರಣೆಗ್ ದೀಪಿನಿ. ದಾಯೆ ಪಂಡ ಒಟ್ಟಿಗೆ ದೀಂಡ ಅವು ಬೇಯ್ಪುಜಿ. ಫಸ್ಟೇ ದೀಂಡ ಮೂಜಿ ವಿಸಿಲ್ಡೆ ಬೇಯ್ಪುಂಡು. ಐಕೋಸ್ಕರ ಯಾನ್ ಫಸ್ಟೇ ಬೇಯ್ಪಾದ್ ದೀಪಿನಿ. ಇತ್ತೆ ಒಗ್ಗರಣೆಗ್ ಎಣ್ಣೆ ದೀದ್ ಐಕ್ ಬೇಡ್ ಸೊಪ್ಪು, ಕಾಯಿ ಮುಂಚಿ, ಬೊಕ್ಕ ಶುಂಠಿ, ಬೆಳ್ಳುಳ್ಳಿ ಉಂದು ಪೂರ ನೆಕ್ಕ್ ಪಾಡ್ದ್ ಫ್ರೈ ಮನ್ಪೊಡು. ಬೊಕ್ಕ ನೀರುಳ್ಳಿಲ, ಬೊಕ್ಕ ಒಂಚೂರು ಮಂಜಲ್ ಐಕೆ ಪಾಡೊಡು. ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಇತ್ತಿನಕುಲು ಪೇಸ್ಟ್ಲ ಪಾಡೊಲಿ. ಎಂಕುಲು ಪೇಸ್ಟ್ ಕಂತ್ ದೀಪಿನ ಕಮ್ಮಿ. ಅವು ಕಂತ್ ದೀಂಡ ಬೊಕ್ಕ ಅವು ಒರ ಯೂಸ್ ಮಂತುದು ಕುಡೊರ ಯೂಸ್ ಮನ್ಪೆರೆಗ್ ಆಪುಜಿ. ಅವು ಒಂತೆ ಟೈಮ್ ಆನಗ ಅವು ಒಂಥರ ಸ್ಮೆಲ್ ಬರ್ಪುಂಡು. ಐಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಂಕುಲು ಕಂತ್ ದೀಪುಜ. ಎಂಕುಲು ಶುಂಠಿ ಬೆಳ್ಳುಳ್ಳಿ ಇಂಚೆನೆ ಪಾಡುನು ಕಟ್ ಮಲ್ತದೆ. ಶೋಕ್ ಮಂತುದು ಫ್ರೈ ಮನ್ಪೊಡು.
ಒಂಚೂರು ಮಂಜಲ್ ಪಾಡ್ದು ಮಿಕ್ಸ್ ಮಂತುಂಡ ಬೊಕ್ಕ ನೆಕ್ಕ್ ಲಾಸ್ಟ್ಗ್ ಟೊಮೆಟೊನ ಆ್ಯಡ್ ಮಂತುಂಡ. ಬೊಕ್ಕ ದಾಲ ಪಾಡ್ರೆ ಇಜ್ಜಿ, ಈತೆ ಎಂಕುಲು ಈತೆ ಪಾಡುನು. ಕೆಲವೆರ್ ಮುಂಚಿದ ಪೊಡಿಲ ಬೊಕ್ಕ ಇಂಚಿನ ಪೂರ ಪೊಡಿ ಪೂರ ಪಾಡುವೆರ್. ಪಂಡ ಜೋಕುಲು ತಿನ್ಪುನೆಡ್ದಾತ್ರ ಎಂಕುಲು ಜಾಸ್ತಿ ದಾಲ ಆ್ಯಡ್ ಮನ್ಪುಜ ಐಕ್, ನಾರ್ಮಲ್ ಆದೇ ಮನ್ಪುನು. ಅಂಚ ನೆಕ್ಕ್ ಫೈನಲ್ ಆದ್ ನಮ ಬೇಯ್ಪಾದೀತಿನ ತೊಗರ್ಸಲಾಯಿನ್ ನೆಕ್ಕ್ ಆ್ಯಡ್ ಮಂತುಂಡ ಆಂಡ್. ಉಪ್ಪು ಬೇಯ್ನಾಗ ನಮ ಪಾಡ್ದಿನೆಡ್ದಾತ್ರ ಉಪ್ಪು ತೂದು ಪಾಡಿಯಡ ಆಂಡ್. ನಮ ಉಂದು ಲಾಯ್ಕ್ ಕೊದ್ದಿಯೋಡು, ಕೊದ್ದಿ ಬತ್ತುಂಡ ಆಂಡ್. ಅಡೇಕ್ ನಮ್ಮ ಡಾಲ್ ರೆಸಿಪಿ ರೆಡಿ ಆಂಡ್. ಇನಿ ಡಾಲ್ಲ ಮೀನ್ ಫ್ರೈಲ. ಮೀನ್ ಫ್ರೈತ ರೆಸಿಪಿ ಯಾನ್ ಪಾಡೊಂದಿಜ್ಜಿ, ದಾಯೆ ಪಂಡ ಅವು ಪಾಡ್ದೆ ಅನ್ನೇರ್ದುಂಬ ಐಕೋಸ್ಕರ ನೆಟ್ ಶೇರ್ ಮಂತೊಂದಿಜ್ಜಿ. ಅಂಚಾದ್ ಡಾಲ್ದ ರೆಸಿಪಿ ಈತೆ. ಇನಿತ ಈ ವಿಡಿಯೋ ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಫಸ್ಟ್ ಟೈಮ್ ತೂಪರಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಎಲ್ಲೆ ಕುಡೊಂಜಿ ವಿಡಿಯೋದೊಟ್ಟಿಗೆ ಕುಡೋರ ತಿಕ್ಕುಗ. ಆತ್ನೇಟ ಟೇಕ್ ಕೇರ್, ಬಾಯ್.